ಎಲ್ಲ ನನ್ನ ರೈತ ಬಾಂಧವರಿಗೆ ನಾನು ನಿಮ್ಮ ಪ್ರೀತಿಯ ಬಾಲಾಜಿ ವಿಷ್ಣು ಮಾಡುವ ನಮಸ್ಕಾರಗಳು. ರೈತ ಬಾಂಧವರೇ, ಕಳೆಗಳನ್ನು ಹೇಗೆ ನಿಯಂತ್ರಿಸಬೇಕೆಂದು ಚಿಂತಿಸುತ್ತಿದ್ದೀರಾ? ರಾಸಾಯನಿಕ ಕಳೆನಾಶಕಗಳನ್ನು ಅತಿಯಾಗಿ ಬಳಸಿ ಭೂಮಿಯ ಫಲವತ್ತತೆಯನ್ನು ಕಳೆದುಕೊಂಡಿದ್ದೀರಾ? ಕಟಾವು ಯಂತ್ರವನ್ನು ಬಳಸಿ ಕಳೆಗಳನ್ನು ನಿಯಂತ್ರಿಸುವುದರಲ್ಲಿ ವಿಫಲರಾಗಿದ್ದೀರಾ? ಇನ್ನು ನೀವು ಚಿಂತಿಸುವ ಅವಶ್ಯಕತೆ ಇಲ್ಲ. ಈಗ ನೀವು ಸಾವಯವ ಕಳೆನಾಶಕವನ್ನು ಬಳಸಿ 3 ತಿಂಗಳವರೆಗೂ ನಿಶ್ಚಿಂತೆಯಾಗಿರಬಹುದು. ಕಳೆಗಳನ್ನು ನಿಯಂತ್ರಿಸದೆ ಹೋದರೆ ಅದು ಬೆಳೆಗಳಿಗೆ ಪೂರೈಸುವ ನೀರು ಹಾಗೂ ಪೋಷಕಾಂಶಗಳನ್ನು ಹೀರಿ ಬೇಗ ಬೆಳೆಯುತ್ತದೆ. ಇದರಿಂದ ಮುಖ್ಯ ಬೆಳೆಗಳು ಕುಂಠಿತಗೊಳ್ಳುತ್ತವೆ ಹಾಗೂ ಕೀಟಗಳು ಹಾಗೂ ರೋಗಗಳು ಉತ್ಪತ್ತಿಯಾಗುತ್ತವೆ. ಹಾಗಾಗಿ ಕಳೆಗಳ ನಿಯಂತ್ರಣ ಮುಖ್ಯ ಅವಶ್ಯಕತೆಯಾಗಿದೆ. ಹಾಗಿದ್ರೆ ಸಾವಯವ ಕಳೆನಾಶಕವನ್ನು ಬಳಸುವ ಪ್ರಮಾಣ ಯಾವುದು ಅಂತ ನೋಡೋಣ. 16 ಲೀಟರ್ ಬ್ಯಾಟರಿ ಸ್ಪ್ರೇಗೆ 200 ml ಕಳೆನಾಶಕ ಹಾಗೂ 150 ml ಹುಳಿ ಮಜ್ಜಿಗೆ, ಅದಲ್ಲದೆ ಒಂದು ನಿಂಬೆಹಣ್ಣು. 200 ಲೀಟರ್ ನೀರಿನ ಡ್ರಮ್ಗೆ ಬಳಸುವ ಪ್ರಮಾಣ 2.5 ಲೀಟರ್ ಕಳೆನಾಶಕ ಹಾಗೂ 2 ಲೀಟರ್ ಹುಳಿ ಮಜ್ಜಿಗೆ, ಅದಲ್ಲದೆ 12 ದೊಡ್ಡ ನಿಂಬೆಹಣ್ಣನ್ನ ಬಳಸಬೇಕಾಗುತ್ತೆ. ನಮ್ಮ ಕಳೆನಾಶಕವನ್ನ ಬಳಸೋದ್ರಿಂದ ಆಗುವ ಪ್ರಯೋಜನಗಳು: ಕಳೆಗಳು ನಿಧಾನವಾಗಿ ಸಾಯುತ್ತವೆ, ಅದಲ್ಲದೆ ಬೆಳೆಗಳಿಗೆ ಯಾವುದೇ ಹಾನಿ ಉಂಟು ಮಾಡುವುದಿಲ್ಲ. ನಮ್ಮ ಕಳೆನಾಶಕ ಜೀವಾಮೃತವನ್ನ ಒಳಗೊಂಡಿದೆ, ಅದಲ್ಲದೆ ಇದರಿಂದ ಯಾವುದೇ ದುಷ್ಪರಿಣಾಮ ಬೀರುವುದಿಲ್ಲ. ಹಾಗಿದ್ರೆ ಹೊರಡೋಕ್ಕೂ ಮುಂಚೆ ಒಂದು ಮಾತು, ನಿಮಗೆ ಈ ಒಂದು ಕಳೆನಾಶಕ ಬೇಕಾದಲ್ಲಿ ಕೆಳಕಂಡ ನಂಬರ್ಗೆ ಸಂಪರ್ಕಿಸಿ. ಈ ವಿಡಿಯೋವನ್ನ ಸಾಧ್ಯವಾದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಹೆಲ್ಪ್ ಆಗಲಿ. ಧನ್ಯವಾದಗಳು.
सोचा न था इतनी ये गड़बड़ी कर देगा, सोचा न था ऐसी मुश्किल खड़ी कर देगा, सोचा न था। कहता है सुन ये धूप किनारा तेरा हुआ, मैं सारा का सारा देख लेना तेरे।